ಹಾಯ್, ಹೆಲೋ, ನಮಸ್ಕಾರ. Welcome back to Shilpa vlog. ಇವತ್ತಿನ ವಿಡಿಯೋ ಏನನ್ನೋದನ್ನ ನೀವು ಆಲ್ರೆಡಿ ತಮ್ನೇಲ್ನಾಗ ನೋಡಿರ್ತೀರ. ಇವತ್ತು ನನ್ನ ಸಾರಿ ಕಲೆಕ್ಷನ್ ಬಗ್ಗೆ ನೋಡೋಣ ಬನ್ನಿ. ಈ ಸಾರಿನ ನನಗೆ ಮದ್ವೆಕ್ಕಿಂತ ಮುಂಚೆ ನಮ್ಮ ಯಜಮಾನ್ರು ಫಸ್ಟ್ ಗಿಫ್ಟ್ ಕೊಟ್ಟಿದ್ರಿ. ಈ ಸೀರೆ ನಂಗೆ ಭಾಳ ಲೈಕ್ ಆಗಿತ್ರಿ. ಈ ಕಲರು ನನ್ನ ಕಡೆ ಇದ್ದಿದ್ದಿಲ್ಲ, ಭಾಳ ಮಸ್ತ್ ಐತ್ ಕಲರ್. ನಮ್ಮ ಮನೆಯವ್ರಿಗೆ ಮದುವೆ ಆಗಿ ಬಂದ್ಮೇಲೆ ನಾನು ಇದನ್ನ ಕೇಳಿದೆ ರೀ, ಇದನ್ನ ಎಲ್ಲಿ ತಗೊಂಡ್ ಬಂದಿರಿ, ನನಗೆ ಇಂಥವ್ ಇನ್ನೊಂದ್ ಎರಡು ಸೀರೆ ಕೊಡಿಸ್ರಿ ಅಂತ ಹೇಳಿ ಕೇಳಿದಾಗ ಅವರು, ಇಲ್ಲ ಇದನ್ನ ಆನ್ಲೈನ್ನಾಗ ಆರ್ಡರ್ ಮಾಡಿ ತರಿಸಿದ್ದೆ, ಮೀಶೋ ಒಳಗೆ ತಗೊಂಡೇನಿ ಅಂತ ಹೇಳಿದ್ರಿ. ಈ ಸೀರಿನ ನಾವು ದೀಪಾವಳಿಗೆ ಅಂತ ಹೇಳಿ ನಮ್ಮ ಅತ್ತೆಯವ್ರು ಕೊಡ್ಸಿದ್ರಿ. ಇದನ್ನ ನಾವು ಪ್ರೀತಿ ಸಿಲ್ಕ್ ಒಳಗ ತಗೊಂಡೇವ್ರಿ. ನೋಡ್ರಿ, ಈ ಸೀರೆ ಪ್ರೈಸ್ ಎಷ್ಟ್ ಅಂತ ಹೇಳಿ ನೀವ ಗೆಸ್ ಮಾಡಿ ಕಮೆಂಟ್ ಮಾಡ್ರಿ. ನೋಡ್ರಿ, ಇದು ಕ್ವಾಲಿಟಿ ಮಾತ್ರ ಸೂಪರ್ ಐತಿ. ಇದನ್ನು ಸಹಿತ ನಾವು ಪ್ರೀತಿ ಸಿಲ್ಕ್ ಒಳಗ ತಗೊಂಡೇವ್ರಿ. ಇದು ನನ್ನ ಮದ್ವಿ ಸೀರೆ ರೀ. ನಮ್ಮ ಮದುವೆ ಆಗಿದ್ದು 2020 ಫಸ್ಟ್ ಲಾಕ್ಡೌನ್ಯಾಗ. ಹಂಗಾಗಿ ಯಾವ್ದು ಶಾಪ್ ಓಪನ್ ಇರ್ಲಿಲ್ಲ. ಒಂದ್ ಎರಡ್ ಶಾಪ್ ಓಪನ್ ಇದ್ದು ರೀ. ಅಂತದ್ರೊಳಗ ಆರಿಸಿ ಇದೊಂದ್ ಸೀರೆ ತಗೊಂಬಂದಾರ ಮದ್ವಿಗೆ ಅಂತ ಹೇಳಿ. ಇದನ್ನ ತಗೊಂಬಂದಿದ್ ಎಲ್ಲಂದ್ರ ಧಾರವಾಡದೊಳಗ್ರಿ. ಅದು ಶಾಪ್ ಯಾವ್ದಂತ ಹೇಳಿ ನನಗೂ ಗೊತ್ತಿಲ್ಲ. ಇದು ಎಂಗೇಜ್ಮೆಂಟ್ ಸೀರೆ ರೀ. ಇದ್ರ ಪ್ರೈಸು ಎಷ್ಟಂತ ಹೇಳಿ ನನ್ಗ ಗೊತ್ತಿಲ್ಲ, ಯಾಕಂದ್ರ ಇದನ್ನು ಮದ್ವಿಯೊಳಗ ತಗೊಂಡಿದ್ದು. ಹಂಗಾಗಿ ಅವಾಗ ಲಾಕ್ಡೌನ್ ಇತ್ರಿ, ಹಂಗಾಗಿ ನಂಗೆ ಇದ್ರ ಪ್ರೈಸ್ ಗೊತ್ತಿಲ್ಲ. ಆದ್ರೂ ಕ್ವಾಲಿಟಿ ಮಾತ್ರ ಸೂಪರ್ ಐತ್ರಿ. ನೋಡ್ರಿ, ಈ ಸೀರೆ ಮದ್ವಿ ಫಿಕ್ಸ್ ಆದ ಮೇಲೆ ಗಂಡಿನ ಮನೆಯವರು ಹುಡುಗಿ ಮನೆಯವರಿಗೆ ಕೊಡುವಂತಹ ಸೀರೆ. ಅಂದ್ರ ಹಣ್ಣಿಡು ಶಾಸ್ತ್ರ ಇರುತ್ತಲ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಹಣ್ಣಿಡು ಶಾಸ್ತ್ರವನ್ನ ಮೊದ್ಲ ಮಾಡ್ತಾರೆ. ಅವಾಗ ಗಂಡನ ಮನೆಯವರು ಒಂದು ಸೀರೆಯನ್ನ ತಗೊಂಡ್ಬರ್ತಾರೆ. ಅವ್ರು ತಗೊಂಡ್ಬರುವಂತಹ ಸೀರೆ ಗ್ರೀನ್ ಕಲರ್ ಆಗಿರುತ್ರಿ. ಹಸಿರು ಕಲರ್ ಇಂದ ಮೊದ್ಲ ಸೀರೆ ತರೋದ್ರಿ. ಹಂಗಾಗಿ ಅವರು ನನಗೆ ಈ ಕಲರಿನ ಸೀರೆಯನ್ನ ತಗೊಂಬಂದಾರೆ. ಆದ್ರೆ ಇದನ್ನ ಎಲ್ಲಿ ತಗೊಂಬಂದಾರ ಅಂತ ಹೇಳಿ ನನಗೂ ಗೊತ್ತಿಲ್ರಿ. ಬಟ್ ಈ ಸಾರಿ ಮಾತ್ರ ಸೂಪರ್ ಐತ್ರಿ. ಈ ಸೀರಿನ ನಾವು ಪ್ರೀತಿ ಸಿಲ್ಕ್ ಒಳಗ ತಗೊಂಡೇವ್ರಿ. ಆಮೇಲೆ ಇದನ್ನ ನಮ್ಮ ಮೈದ್ನನ್ ಮದ್ವಿ ಇತ್ರಿ, ಅವಾಗ ನಮ್ಮ ಅತ್ತಿಯವ್ರು ನನ್ಗ ಈ ಸೀರೆಯನ್ನ ಕೊಡ್ಸ್ಯಾರ.
ಈ ಸೀರೆ ಉತ್ತರ ಕರ್ನಾಟಕದ ಕಡೆ ಫೇಮಸ್ ರೀ. ಎಲ್ರು ಈ ಸೀರಿನ ಬಾಳ ಇಷ್ಟ ಪಡ್ತಾರ. ಇದು ರೇಷ್ಮೆ ಸೀರೆ ರೀ. ಈ ಸೀರಿನ ನಾನು ಗದಗ್ ಬೆಟಗೇರಿ ಒಳಗ ತಗೊಂಡೇನ್ರಿ. ಅಲ್ಲೇ ನೇಕಾರರು ಬಾಳ ಜನ ಅದಾರ್ರಿ. ಅದಕ್ಕ ನಾವು ರೇಷ್ಮಿನ ಅಲ್ಲೇ ಹೋಗಿ ನೋಡಿ, ನೇತಾರಲ್ರಿ, ಅವ್ರ ಕಡೆ ಹೋಗಿ ನಾವು ಈ ರೇಷ್ಮೆ ಸೀರೆನ ತಗೊಂಬಂದೇವ್ರಿ. ಕ್ವಾಲಿಟಿನೂ ಚಲೋ ಐತ್ರಿ. ನೀವು ಒಂದ್ಸಾರಿ ಹೋಗಿ ತಗೊಂಬರ್ರಿ. ಈ ಸೀರೆ ಇದ್ರ ಕ್ವಾಲಿಟಿನೂ ಮಾತ್ರ ಮಸ್ತ್ ಐತ್ರಿ. ಇದನ್ನು ಸಹಿತ ನಾವು ಪ್ರೀತಿ ಸಿಲ್ಕ್ ಒಳಗ ತಗೊಂಡೇವ್ರಿ. ಈ ಕಲರ್ ನನ್ನ ಹತ್ರ ಇದ್ದಿದ್ದಿಲ್ಲ ಅಂತ ಹೇಳಿ ನಾನು ಈ ಕಲರ್ ನಾನ ಹೋಗಿ ಆರಿಸ್ಕೊಂಡು ತಗೊಬಂದೇನ್ರಿ. ಇದನ್ನ ನಮ್ಮ ಅತ್ತಿಯವ್ರ ನಂಗ ಆನಿವರ್ಸರಿ ಅಂತ ಹೇಳಿ ಕೊಡ್ಸಿದ್ರಿ. ಈ ಸೀರೆ ನೋಡ್ರಿ, ಇದು ಕ್ರೀಮ್ ಕಲರ್ ಐತ್ರಿ. ಇದ್ರದ ಅಪೋಸಿಟ್ ಆಗಿ ಗ್ರೀನ್ ಕಲರ್ ಬಂದೈತಿ. ಇದು ಉಡುಪದರ, ಇದು ಶರಗ್ ಗ್ರೀನ್ ಕಲರ್ ಇಂದ ನೋಡ್ರಿ. ಇದು ಮಾತ್ರ ಕ್ವಾಲಿಟಿ ಸ್ಮೂತ್ ಆಗಿ ಐತ್ರಿ. ಇದನ್ನ ನಾವು ಅಣ್ಣಿಗೇರಿ ಒಳಗ ತಗೊಂಡೇವ್ರಿ. ಸೀರಿನ ನಾವು ಅಣ್ಣಿಗೇರಿ ಒಳಗ ತಗೊಂಡೇವ್ರಿ. ಇದು ಡಾರ್ಕ್ ಬ್ಲೂ ಐತ್ರಿ. ಇದ್ರದ್ದು ಬಾರ್ಡರ್ ಚಾಕ್ಲೇಟ್ ಕಲರ್ ಐತ್ರಿ. ಇದು ಸಹಿತ ಕಾಂಬಿನೇಷನ್ ಮಸ್ತ್ ಐತ್ರಿ ಮತ್ತ ಸಾಫ್ಟ್ ಆಗಿ ಐತ್ರಿ. ಎಲ್ಲಾ ಸೀರಿದು ರೇಟ್ ಹೇಳ್ತೇನಿ ಬರ್ರಿ. ನೋಡ್ರಿ, ಇದು ಆನ್ಲೈನ್ ತಗೊಂಡಿದ್ವಲ್ಲ, ಈ ಸೀರಿದ ಪ್ರೈಸ್ 340, 340 ರೂಪಾಯಿ. ಆನ್ಲೈನ್ಯಾಗ ಮೀಶೋದೊಳಗ ತಗೊಂಡಿದ್ರಿ ಇದು. ಈ ಸೀರಿದ ರೇಟ್ ರೀ 4300. ಸೀರೆ ರೇಟ್ 2400. ಸೀರೆ ರೇಟ್ 3200. ಈ ಸೀರೆ ರೇಟ್ 800. ಈ ಸೀರಿದ ರೇಟ್ 5400. ಈ ಸೀರಿನ ನಾನು ಆನ್ಲೈನ್ ಒಳಗ ತಗೊಂಡೇನ್ರಿ. ಆನ್ಲೈನ್ ಅಂದ್ರ ಮೀಶೋದೊಳಗ ತಗೊಂಡೇನಿ. ಇದು ಕ್ವಾಲಿಟಿ ಮಾತ್ರ ಸೂಪರ್ ಐತ್ರಿ. ಇದು 300 ಕೊಟ್ಟು ಈ ಸೀರಿನ ತಗೊಂಡೇನ್ರಿ. ಪ್ಲೇನ್ ಕಲರ್. ನಿಮ್ಗೆ ಇದ್ರೊಳಗ ಬೇರೆ ಬೇರೆ ಕಲರ್ ಸಿಗ್ತಾವ. ನಿಮ್ಗೆ ಯಾವ ಕಲರ್ ಬೇಕು ನೋಡ್ರಿ, ಆ ಕಲರ್ನ ನೀವು ಆನ್ಲೈನ್ಯಾಗ ತಗೋಬಹುದ್ರಿ. ಈ ಸೀರಿದು ರೇಟ್ 1600. ಈ ಸೀರೆ ರೇಟ್ 1300.
ರೇಟ್ 1200. ಈ ಸೀರೆ ರೇಟ್ 800. ಈ ಸೀರೆ ರೇಟ್ 1600. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇರೆ ತರ ಏನಾದರೂ ವಿಡಿಯೋ ಬೇಕಾದ್ರೆ ಪ್ಲೀಸ್ ಕಮೆಂಟ್ ಮಾಡಿ.